ಮಹಾಸ್ವಾಮಿಗಳೇ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ನನ್ನ ಮಾತು ಸ್ವಲ್ಪ ಕೇಳಿ. ಇಲ್ಲಿ ಏನೋ ತಪ್ಪಾಗಿದೆ, ನನಗೆ ನಾಳೆವರೆಗೂ ಸಮಯ ಕೊಡಿ ಅಂತ ನಾನು ಕೇಳಲ್ಲ. ನಿಮಗೆ ಕೈ ಮುಗಿದು ಕೇಳ್ಕೊತೀನಿ. ಈ ಸಮಸ್ಯೆನ ನಾನು ಇವತ್ತೇ ಇತ್ಯರ್ಥ ಮಾಡ್ಕೊಳ್ಳೋದಕ್ಕೆ ನನಗೆ ಕೊನೆಯದಾಗ ಒಂದು ಅವಕಾಶ ಕೊಡಿ.
ಎಷ್ಟು ಅಂತ ಅವಕಾಶ ಕೊಡೋಕ್ಕಾಗತ್ತಮ್ಮ? ನಾವು ಬೇರೆ ಕೇಸ್ಗಳನ್ನ ನೋಡೋದು ಬೇಡವಾ?
ದಯವಿಟ್ಟು ಹಾಗೆ ಹೇಳ್ಬೇಡಿ. ನನ್ನ ಗಂಡ ನಿರಪರಾಧಿ ಅಂತ ಸಾಬೀತು ಪಡಿಸೋದಕ್ಕೆ ನನಗೊಂದು ಅವಕಾಶ ಕೊಡಿ. ದಯವಿಟ್ಟು ಇಲ್ಲ ಅನ್ಬೇಡಿ.
Your honour, ಈಕೆಗೆ ಇನ್ನೊಂದು ಅವಕಾಶ ದಯವಿಟ್ಟು ಕೊಡಬೇಡಿ.
ರಾಮರಾವ್, ನೀವು ಸ್ವಲ್ಪ ಕೂತ್ಕೊಳ್ಳಿಯಪ್ಪ. ನೋಡಮ್ಮ, ನೀನು ಇಷ್ಟೆಲ್ಲ ಕೇಳ್ಕೊತಾ ಇದೀಯ ಅಂತ ಮಾನವೀಯತೆಯ ದೃಷ್ಟಿಯಿಂದ ನಿನಗೆ ಒಂದೇ ಒಂದು ಅವಕಾಶ ಕೊಡ್ತೀನಿ ಕೊನೆಯದಾಗಿ. ಆದರೆ ಒಂದು ಮಾತನ್ನು ನೀನು ಚೆನ್ನಾಗಿ ಜ್ಞಾಪಕ ಇಟ್ಕೋ, ಖಂಡಿತ ಇದೇ ನಿನಗೆ ಕೊನೆಯ ಅವಕಾಶ ಆಗಿರುತ್ತೆ. ನಾನು ನಿನ್ನೆನೇ ಹೇಳಿದ ಹಾಗೆ ಇವತ್ತೇ ತೀರ್ಪನ್ನು ಕೊಡ್ತೀನಿ. ನೀನು ಯಾರನ್ನಾರು ಲಾಯರ್ನ ಹಿಡಿದು ವಾದ ಮಾಡೋಕ್ಕೆ ಹೇಳು. ಯಾವುದೇ ಲಾಯರು ಒಪ್ಪಲಿಲ್ಲ ಅಂತಂದರೆ ನಿನ್ನ ಹತ್ರ ಯಾವ್ದಾರು ಸಾಕ್ಷಿಗಳಿದ್ದರೆ ಅದನ್ನು ಪ್ರೊಡ್ಯೂಸ್ ಮಾಡಬೇಕಾಗತ್ತೆ. ಅದು ನಿನಗೆ ಸಾಧ್ಯ ಇಲ್ಲ ಅಂದರೆ ದಯವಿಟ್ಟು ಬಿಟ್ಬಿಡಮ್ಮ, ನಾನು ನನ್ನ ತೀರ್ಪನ್ನು ಇವತ್ತೇ ಕೊಡಬೇಕಾಗತ್ತೆ.
ಸರಿ ಮಹಾಸ್ವಾಮಿ, ನೀವು ಹೇಳ್ದಾಗೆ ಆಗ್ಲಿ.
ಈ ಕೇಸನ್ನು ಮಧ್ಯಾಹ್ನ 3:30ಕ್ಕೆ ಮುಂದೂಡಲಾಗಿದೆ.
ರೀ, ನೀವೇನು ಯೋಚನೆ ಮಾಡಬೇಡಿ, ನಾನು ನಿಮ್ಮನ್ನು ಕಾಪಾಡ್ಕೋತೀನಿ ಅಂತ ಡೈಲಾಗೆಲ್ಲ ಹೊಡೆಯಕ್ಕೆ ಬರಬೇಡಿ. ಯಾಕೆ ಅಂದರೆ ನೀವು ಎಷ್ಟೇ ಪ್ರಯತ್ನ ಪಟ್ಟರು, ಎಷ್ಟೇ ತಿಪ್ಪುರ್ಲಾಗ ಹಾಕಿದ್ರು ಈ ಕೋರ್ಟಲ್ಲಿ ನಿನ್ನ ಗಂಡ ನಿರಪರಾಧಿ ಅಂತ ಪ್ರೂವ್ ಆಗೋಕ್ಕಾಗಲ್ಲ. ಇವನಿಗೆ ಶಿಕ್ಷೆ ಆಗೇ ಆಗುತ್ತೆ. ಯಾಕೆ ಅಂದರೆ ಇದು ದರಿದ್ರವಾದ ಕೇಸು. ಈ ಕೇಸ್ನ ಯಾರು ತಗೊಳ್ಳಲ್ಲ, ಅರ್ಥ ಮಾಡ್ಕೊಳ್ಳಿ. ಯಾಕ್ರಿ Urmila ಅವರೇ, ನಾನು ಇಷ್ಟೊಂದು ಮಾತಾಡ್ತಿದ್ರು ನೀವು ತುಂಬ ಸೈಲೆಂಟ್ ಆಗಿದ್ದೀರಲ್ಲ?
ಕೊಚ್ಚೆ ಮೇಲೆ ಕಲ್ಲು ಹಾಕಿ ಕೊಚ್ಚೆನ ಮೈ ಮೇಲೆ ಸಿಡಿಸ್ಕೊಳ್ಳೋ ಕೆಲಸ ನಮ್ಗೆ ಯಾಕೆ ಸರ್? ಪರವಾಗಿಲ್ಲ, ನೀವು ನಿಮ್ಮ ಕಾನ್ಫಿಡೆನ್ಸಲ್ಲಿರಿ, ನಾನು ನನ್ನ ಕಾನ್ಫಿಡೆನ್ಸಲ್ಲಿ ಇರ್ತೀನಿ.
ಏಯ್, ಕರ್ಕೊಂಡು ನಡೀರಿ ಅವನ್ನ.
ಮಗಳೇ, ಮತ್ತೆ ನಮಗೆ ಸಮಯಾವಕಾಶ ಬೇಕು ಅಂತ ಜಡ್ಜ್ ಹತ್ರ ಕೇಳ್ಕೊಂಡೆ. ನಮ್ಗೆ ಯಾರಮ್ಮ ಸಹಾಯ ಮಾಡ್ತಾರೆ? ನಾವು ಯಾರ ಹತ್ರ ಕೇಸ್ ತಗೊಳ್ಳಿ ಅಂತ ಕೇಳ್ಕೊಳ್ಳೋದು? ಯಾರು ಕೇಸ್ ತಗೋತಾರೆ? ಹೇಗಮ್ಮ ನಮ್ಮ ಅಳಿಯಂದ್ರನ್ನ ಉಳಿಸೋದು?
ಯಾರಾದ್ರೂ ನಮ್ಗೆ ಸಹಾಯ ಮಾಡೇ ಮಾಡ್ತಾರಪ್ಪ. ನೀವೇ ಹೇಳ್ತಾ ಇರ್ತೀರಲ್ಲ ಒಳ್ಳೆತನ ಗೆದ್ದೆ ಗೆಲ್ಲುತ್ತೆ ಅಂತ. ನೀವೆಲ್ಲೇ ಇರಿ, ನಾನು ಯಾರಾದ್ರೂ ಲಾಯರ್ನ ನಮ್ಮ ಕೇಸ್ ತಗೋತಾರಂತ ಕೇಳ್ಕೊಂಬರ್ತೀನಿ, ನೋಡೋಣ. ಸರ್, ನನ್ನ ಗಂಡನ ಕೇಸ್ ತಗೊಳ್ಳಿ ಸರ್, ಹೇಗಾದ್ರೂ ಮಾಡಿ ಅವ್ರನ್ನ ಬಿಡಿಸ್ಕೊಡಿ, ಅವ್ರು ನಿರಪರಾಧಿ ಸರ್.
ಅಮ್ಮ, ನಿನ್ ಗಂಡ ಯಾವ ಲೆವೆಲ್ಗೆ ನಿರಪರಾಧಿ ಅಂತ ಎಲ್ರಿಗೂ ಗೊತ್ತಿದೆ. ಅವನ ಸವಾಸನೆ ಬೇಡಮ್ಮ.
ಸರ್ ದಯವಿಟ್ಟು ಸರ್, ಇಲ್ಲ ಅನ್ಬೇಡಿ. ಮೇಡಮ್ ಮೇಡಮ್ ಒಂದು ನಿಮಿಷ ಮೇಡಮ್, ಮೇಡಮ್ ನಾನು ಒಂದು ನಿಮಿಷ ನಿಮ್ಮ ಹತ್ರ ಮಾತಾಡಬೇಕಾಗಿತ್ತು.
ಏನಾಯ್ತು ಮಗಳೇ?
ಇನ್ನೇನಾಗುತ್ತೆ ಸರ್, ನಿಮ್ಮ ಮಗಳು ಸೋತೋದ್ಲು, ಕೋರ್ಟ್ ಒಳಗೆ ನಿಮ್ಮ ಅಳಿಯನೂ ಸೋತೋಗ್ತಾನೆ. ಅವನಿಗೆ ಶಿಕ್ಷೆ ಕಟ್ಟಿಟ್ಟು ಬುತ್ತಿ. ಬರ್ದಿಟ್ಕೊಳ್ಳಿ, ಮಿನಿಮಮ್ 15 ವರ್ಷ ಅವನು ಹೊರಗೆ ಬರಲ್ಲ. ನಿಮ್ಮ ಮಗಳಿಗೆ ವಯಸ್ಸಿದೆ, ಸಾಧ್ಯವಾದರೆ ಒಳ್ಳೆ ಹುಡುಗನ್ ನೋಡಿ ಮದುವೆ ಮಾಡಿಬಿಡಿ, ಅವಳ ಜೀವನನೂ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಜೀವನ ಕಷ್ಟ.
ಮಿಸ್ಟರ್ ಶಿವಕುಮಾರ್,
ನೀವು ಏನೇ ಕಿರ್ಚಿದ್ರು ಎಷ್ಟೇ ಕಿರ್ಚಿದ್ರು ಇನ್ನು 10ರಿಂದ 15 ನಿಮಿಷ ಅಷ್ಟೇ. ಆಮೇಲೆ ಕಿರ್ಚಬೇಕು ಅನ್ಸಿದ್ರು ವಾಯ್ಸೇ ಬರಲ್ಲ. ಯಾಕೆ ಗೊತ್ತಾ? ಅಷ್ಟೊಂದು ದುಃಖ ನಿಮ್ಮ ಹೃದಯದಲ್ಲಿ ಗಂಟು ಕಟ್ಕೊಂಡಿರುತ್ತೆ. ಕೋರ್ಟ್ ಒಳಗೆ ಸಿಗ್ತೀನಿ Urmila ಅವರೇ, ಬರಲ್ಲ?
ಮಗಳೇ, ಯಾವುದೇ ಕಾರಣಕ್ಕೂ ಧೃತಿಗೆಡಬೇಡಮ್ಮ. ನಿನ್ನನ್ನು ಯಾವತ್ತೂ ತಲೆ ತಗ್ಸೋ ರೀತಿಯಲ್ಲಿ ನಾನು ಬೆಳೆಸಿಲ್ಲ. ಯೋಚನೆ ಮಾಡು. ಸಾಕ್ಷಿಗಳಿದ್ದಾವೆ ಅನ್ನೋ ಮಾತನ್ನ ನೀನು ಜಡ್ಜ್ ಮುಂದೆ ಹೇಳಿದ್ಯಾ. ಲಾಯರ್ ಇಲ್ಲದೇ ಇದ್ರೆ ಏನಾಯ್ತು? ಇರೋ ಸಾಕ್ಷಿಗಳನ್ನ ಪ್ರೊಡ್ಯೂಸ್ ಮಾಡು, ನೋಡೋಣ. ಹಣೆ ಬರಹದಲ್ಲಿ ಬರೆದಿದ್ರೆ ನಿನ್ನ ಗಂಡ ಹೊರಗೆ ಬಂದೇ ಬರ್ತಾನೆ, ಇಲ್ಲ ಅಂದ್ರೆ ಇಲ್ಲ. ನನಗೆ ನ್ಯಾಯದ ಮೇಲೆ ಧರ್ಮದ ಮೇಲೆ ನಂಬಿಕೆ ಇದೆ. ಆ ನಂಬಿಕೆ ನಿನಗೂ ಇದೆ. ಅದು ನಮ್ಮನ್ನು ಕಾಯುತ್ತೆ.
ನೋಡಮ್ಮ, ನೀನು ಸಮಯಾವಕಾಶ ಬೇಕು ಅಂತ ಕೇಳಿದ್ರಿಂದ ಮಾನವೀಯತೆ ದೃಷ್ಟಿಯಿಂದ ನಿನಗೆ ಟೈಮ್ ಕೊಟ್ಟಿದ್ದೀನಿ. ನಿನ್ನ ಗಂಡನ ಪರವಾಗಿ ವಾದ ಮಾಡೋಕ್ಕೆ ಯಾರಾದರೂ ಲಾಯರ್ ಒಪ್ಕೊಂಡಿದ್ದಾರಾ?
ಇಲ್ಲ ಮಹಾಸ್ವಾಮಿಗಳೇ.
ಹಾಗಾದರೆ ನೀವು ಏನಂತ ಆರ್ಗ್ಯೂ ಮಾಡ್ತೀರಾ?
Your honour, ನಾನು ಮುಂಚೆನೇ ತಮ್ಗೆ ಹೇಳ್ದಾಗೆ ಇವ್ರ ಕೇಸ್ ತಗೊಳ್ಳೋದಕ್ಕೆ ಯಾವ ಲಾಯರು ಒಪ್ಕೊಳ್ಳೋದಿಲ್ಲ. ಜೊತೆಗೆ ತಮಗೆ ಸಾಮ್ರಾಟ್ ಚರಿತ್ರೆ ಏನು ಅಂತ ಗೊತ್ತಿಲ್ಲ, ಅವನ ಹಿನ್ನೆಲೆನೂ ಗೊತ್ತಿಲ್ಲ, ಅವನೊಬ್ಬ ದೊಡ್ಡ ರೌಡಿ ಆಗಿದ್ದ. ಇದೆಲ್ಲ ನೋಡಿದಾಗ ಇವನ್ ಕೇಸ್ನ ಯಾವ ಲಾಯರ್ ತಗೊಳ್ತಾರೆ ಹೇಳಿ? ದಯವಿಟ್ಟು ಇನ್ನಾದರೂ ಈ ಕೇಸಲ್ಲಿ ತಮ್ಮ ತೀರ್ಪನ್ನು ನೀಡಬೇಕು ಅಂತ ನಾನು ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ.
Objection overruled. Urmila, ನೀನೇನಾದರೂ ಹೇಳಕ್ಕೆ ಇಷ್ಟಪಡ್ತೀಯಮ್ಮ? ನಿನ್ನ ಪರವಾಗಿ ಯಾವ ಲಾಯರು ಇಲ್ಲ ಅಂತ ಗೊತ್ತಾಗಿದೆ, ಈಗೇನು ಮಾಡ್ತೀಯಾ?
ಮಹಾಸ್ವಾಮಿ, ನನ್ನ ಗಂಡನ ಪರವಾಗಿ ನಾನೇ ವಾದ ಮಾಡ್ತೀನಿ. ದಯವಿಟ್ಟು ನನಗದಕ್ಕೆ ಅವಕಾಶ ಕಲ್ಪಿಸ್ಕೊಡಿ.
ಛೇ, ದೇವರು ನನ್ನ ಮಗ ಸೊಸೆ ವಿಷಯದಲ್ಲಿ ಶತ್ರು ಆಗ್ತಾನೆ ಅಂತ ನಾನು ಯಾವತ್ತೂ ಕನ್ಸು ಮನ್ಸಲ್ಲೂ ಎಣಿಸಿರ್ಲಿಲ್ಲ. ಅಲ್ಲ, ಲಾಯರ್ ಕೋರ್ಟ್ ಬರ್ತೀನಿ ಅಂತ ಹೇಳಿದವರು ಈಗ ನಾನು ಬರ್ತಾ ಇಲ್ಲ, ಕೇಸ್ನ ವಿತ್ಡ್ರಾ ಮಾಡ್ತಾ ಇದ್ದೀನಿ ಅಂತ ಲೆಟರ್ ಕಳಿಸಿದ್ರೆ ಅಲ್ಲ, ಇದೆಲ್ಲ ಹೇಗೆ ಸಾಧ್ಯ?
ನಾನು ಬೆಳಗ್ಗೆ ಹೇಳಿದ್ದಕ್ಕೆ ನನ್ನ ಬಗ್ಗೆನೇ ಜೋರ್ ಜೋರಾಗಿ ಮಾತಾಡ್ಬಿಟ್ರಿ ನೀವು. ಈಗ ನೋಡಿ ಏನಾಯ್ತು ಅಂತ. ನೋಡಿ, ಈಗಿನ ಕಾಲದಲ್ಲಿ ಕೋರ್ಟಲ್ಲಿ ಎಲ್ಲ ಲಾಯರ್ಗಳು ಒಂದೇ. ಅದರಲ್ಲೂ ಪೊಲೀಸ್ನವರು ಲಾಯರ್ಗಳು ಒಳ್ಳೆ ಸ್ನೇಹಿತರಾಗಿರ್ತಾರೆ. ಪೊಲೀಸ್ನವ್ರಿಗೆ ನನ್ನ ತಮ್ಮ ರಿಲೀಸ್ ಆಗೋದಂದ್ರೆ ಇಷ್ಟ ಇಲ್ಲ. ಇದೇ ಕಾರಣಕ್ಕೆ ಬಹುಶಃ ಅವರೇ ಆ ಲಾಯರ್ ದೇಸಾಯಿ ಅವ್ರ ಹತ್ರ ಡೀಲ್ ಮಾಡ್ಕೊಂಡು ಅವ್ರನ್ನ ಈ ಕೇಸಿಂದ ಹಿಂದೆ ಸರಿಯಾಗಿ ಮಾಡಿರ್ತಾರೆ.
ಇವತ್ತಾಗಿರೋ ತಪ್ಪಿಗೆ ಪರೋಕ್ಷವಾಗಿ ನೀನು ಕಾರಣ ರಾಜೇಶ್ವರಿ.
ನಾನೇನ್ರಿ ಮಾಡ್ದೆ? ಮಗ ರಿಲೀಸ್ ಆಗಿ ಮನೆಗೆ ಬರ್ಲಿ ಅಂತ ತಾನೇ ಆಸೆ ಪಟ್ಟೆ, ಅದು ನನ್ನ ತಪ್ಪಾ?
ಇಬ್ರು ಸೇರ್ಕೊಂಡು ಒಟ್ಟಿಗೆ ಪ್ರಯತ್ನ ಪಟ್ಟಿದ್ರೆ ಇಷ್ಟೊತ್ತಿಗೆ ಈ ಸಮಸ್ಯೆ ಯಾವತ್ತೋ ಬಗೆಹರಿದಿರೋದು. ನಿನ್ನ ಹಠ ಇವತ್ತು ನನ್ನ ಮಗನ ಇಂಥ ಪರಿಸ್ಥಿತಿಗೆ ತಂದು ನಿಲ್ಸಿದೆ.
ಅಪ್ಪ, ಅಮ್ಮನ ಯಾಕೆ ಸುಮ್ ಸುಮ್ನೆ ಬೈತಾ ಇದ್ದೀರಾ? ಸೋತಿರೋದು ನಿಮ್ಮ ಸೊಸೆ, ನಮ್ಮಮ್ಮ ಅಲ್ಲ.
ರಾಣ, ಒಂದು ನಿಮಿಷ. ಹಲೋ, ಹೌದಾ? ಹೌದಾ, ನಿಮ್ಮ ಮಾತು ನಿಜನಾ? ಸರಿ ಸರಿ, ಆಯ್ತು ಬಿಡಿ.
ಮಾವ, ಇದ್ದಕ್ಕಿದ್ದಾಗೆ ಖುಷಿ ಆಗ್ಬಿಟ್ರಲ್ಲ, ಯಾರು ಫೋನ್ ಮಾಡಿದ್ರು?
ರಾಮಣ್ಣನಮ್ಮ.
ಏನಂತೆ ವಿಷಯ?
ರಾಜೇಶ್ವರಿ, ಕೋರ್ಟ್ನಲ್ಲಿ ನಮ್ಮ ಮಗನ ಕೇಸ್ನ ಯಾವ ಲಾಯರು ತಗೊಳ್ದಿದ್ರೇನಂತೆ, ನನ್ನ ಸೊಸೆ ಊರ್ಮಿಳ ತಾನೇ ನನ್ನ ಮಗನ ಪರವಾಗಿ ವಾದ ಮಾಡ್ತಾ ಇದ್ದಾಳಂತೆ.
ಏನು, Urmila ವಾದ ಮಾಡ್ತಾಳಂತ? ಅಪ್ಪ, ಇದೆಲ್ಲ ಸಾಧ್ಯನಾ?
ನ್ಯಾಯಾಧೀಶರು ಒಪ್ಪಿದ್ರೆ ಎಲ್ಲ ಸಾಧ್ಯ ಕಣೋ. ನೋಡ್ತಾ ಇರು, ನನ್ನ ಸೊಸೆ ಕೋರ್ಟಲ್ಲಿ ವಾದ ಮಾಡ್ತಾ ಇದ್ದಾಳೆ ಅಂದ್ರೆ ಖಂಡಿತವಾಗಿಯೂ ಇದರಿಂದ ಒಳ್ಳೇದೇ ಆಗುತ್ತೆ.
ಇನ್ನೆಲ್ಲರೂ ಆರಾಮಾಗಿರಿ. Urmila ಈ ಕೇಸ್ನ ಗೆದ್ದೇ ಗೆಲ್ತಾಳೆ.
ರಾಜೇಶ್ವರಿ, ನೀನು ಈ ಮಾತು ಹೇಳ್ತಾ ಇದೀಯಾ?
ಹೌದು, ನಾನೇ ಈ ರಾಜೇಶ್ವರಿನೇ ಹೇಳ್ತಾ ಇರೋದು. ನನ್ನ ಅವಳ ಮಧ್ಯೆ ಸಾವಿರ ಇರ್ಬೋದು, ಆದರೆ ಗಂಡ ಅನ್ನೋ ವಿಚಾರಕ್ಕೆ ಬಂದರೆ ರಾಕ್ಷಸಿ ರಾಕ್ಷಸಿ ಅವಳು. ಸೋಲೋ ಮಾತೇ ಇಲ್ಲ. ತನ್ನ ಗಂಡನ ಕಾಪಾಡ್ಕೊಳ್ಳೋಕೋಸ್ಕರ ಅವಳು ಯಾವ ಹಂತಕ್ಕೆ ಬೇಕಾದರೂ ಹೋಗ್ತಾಳೆ. ನನ್ನ ಮಗನ ವಿಚಾರದಲ್ಲಿ ನಾನೆಷ್ಟು ಸ್ವಾರ್ಥಿನೋ, ನನಗಿಂತ 10 ಪಟ್ಟು ಗಂಡ ಅನ್ನೋ ವಿಚಾರದಲ್ಲಿ ಅವಳು ಸ್ವಾರ್ಥಿ. ಅವಳ ಪ್ರೀತಿ, ಅವಳ ಹಠನೇ ಅವಳನ್ನ ಗೆಲ್ಸುತ್ತೆ. ಇನ್ನು ನೀವು ಯಾರು ಯೋಚನೆ ಮಾಡಬೇಡಿ, ಅವಳು ಗೆದ್ದು ಬರ್ತಾಳೆ, ನನ್ನ ಮಗನ ಜೊತೆ ಬರ್ತಾಳೆ. ಊರ್ಮಿಳ ಗೆಲ್ತಾಳೆ, ನನ್ನ ಮಗ ಸಾಮ್ರಾಟ್ ಮನೆಗೆ ಬರ್ತಾನೆ, ಬಂದೇ ಬರ್ತಾನೆ, ಬರ್ತಾನೆ ನನ್ನ ಕಂದ ಬರ್ತಾನೆ, ಬಂದೇ ಬರ್ತಾನೆ.
Your honour, ಈಕೆ ಮಾತಾಡೋದನ್ನ ಕೇಳ್ತಾ ಇದ್ರೆ ಈಕೆಗೆ ಹುಚ್ಚಿಡಿದಿದೆ ಅನ್ಸುತ್ತೆ. ಇವ್ರ ಮೈ ಮೇಲೆ ಕಪ್ಪು ಕೊಟ್ಟಿಲ್ಲ, ನಾವು ಓದಿಲ್ಲ, ಗಂಡನ ಕೇಸು ಯಾರು ತಗೊಳ್ತಿಲ್ಲ ಅನ್ನೋ ಕಾರಣಕ್ಕೆ ಅವ್ರ ಪರವಾಗಿ ನಾನೇ ವಾದ ಮಾಡ್ತೀನಿ ಅಂತಿದ್ದಾರೆ. ಲಾ ಅಂಡ್ ಆರ್ಡರ್ ಅಂದ್ರೆ ಏನು ಅಂತ ತಿಳಿದೇ ಇರೋ ಈಕೆ ವಾದ ಮಾಡೋದು ಅಂದ್ರೆ ಟಿವಿ ಸೀರಿಯಲ್ ಅಲ್ಲೋ ಅಥವಾ ಸಿನಿಮಾದಲ್ಲೋ ವಾದ ಮಾಡೋ ಲಾಯರ್ ತರ ಅನ್ಕೊಂಡ್ಬಿಟ್ಟಿದ್ದಾಳೆ ಈಕೆ. Your honour, ಈಕೆ ಮಾತಿಗೆ ತಾವೇನಾದ್ರೂ ಮನ್ನಣೆ ನೀಡಿದ್ರೆ ಭವಿಷ್ಯದಲ್ಲಿ ವಾದ ಮಾಡೋದಕ್ಕೆ ಯಾರು ಲಾ ಓದ್ಬೇಕಾಗಿಲ್ಲ. ರೌಡಿಗಳು, ಕೊಲೆಗಾರರು, ದರೋಡೆಕೋರರು, ರೇಪಿಸ್ಟ್ಗಳು ನಾವೇ ಸರಿ ಅಂತ ಅವರವರ ಪರವಾಗಿ ಅವರೇ ವಾದ ಮಾಡ್ಕೊಂಡ್ಬಿಡ್ತಾರೆ.
Silence, silence. Mister Ramarao, ನಿಮಗೆ ಲೋಕಜ್ಞಾನ ಇಲ್ಲ ಅನ್ಸತ್ತೆ. ಯಾರೂ ಸಹ ತಮ್ಮ ಕೇಸನ್ನು ತಗೊಳ್ಳದೇ ಇದ್ದಾಗ ತನ್ನ ಕಕ್ಷಿದಾರರ ಪರವಾಗಿ ತಾನೇ ವಾದ ಮಾಡಲಿಕ್ಕೆ ನ್ಯಾಯಾಧೀಶರ ಒಪ್ಪಿಗೆ ಮೇರೆಗೆ ಅವಕಾಶ ಇದೆ. ಈಗಾಗಲೇ ಬೇರೆ ರಾಜ್ಯಗಳಲ್ಲಿ ಹೈಕೋರ್ಟ್ನಲ್ಲಿ ಇಂಥ ಬೆಳವಣಿಗೆ ಕಂಡುಬಂದಿದೆ. ಹೀಗಿರುವಾಗ ಈಕೆ ತನ್ನ ಗಂಡನ ಪರವಾಗಿ ವಾದ ಮಾಡೋದಕ್ಕೆ ಅವಕಾಶ ಇದೆ.
ಆದರೆ ಅದು ಸತ್ಯಕ್ಕೆ ಹತ್ತಿರವಾಗಿರಬೇಕು, ಜೊತೆಗೆ ಸಾಕ್ಷಿ ಆಧಾರ ಇರಬೇಕು.
Your honour, ಇದೊಂದು ವಿಶೇಷವಾದ ಬೆಳವಣಿಗೆ. ಈಕೆ ಅದೇನು ವಾದ ಮಾಡ್ತಾರೋ, ಅದ್ಯಾವ ಸಾಕ್ಷ್ಯಗಳನ್ನ ತಮ್ಮ ಮುಂದೆ ಪ್ರೊಡ್ಯೂಸ್ ಮಾಡ್ತಾರೋ ನೋಡೋಣ ಬಿಡಿ.
Urmila ಅವರೇ, ನೀವು ನಿಮ್ಮ ವಾದವನ್ನು ಮಂಡಿಸ್ಬೋದು.
ನನಗೆ ನನ್ನ ಗಂಡನ ಪರವಾಗಿ ವಾದ ಮಂಡಿಸೋದಕ್ಕೆ ಇಂಥ ಒಂದು ಅವಕಾಶ ಕಲ್ಪಿಸ್ಕೊಟ್ಟಂತಹ ಘನ ನ್ಯಾಯಾಧೀಶರಾದ ತಮಗೆ ನಾನು ಕೃತಜ್ಞಳಾಗಿರ್ತೀನಿ. ಮಹಾಸ್ವಾಮಿ, ಎಲ್ಲರೂ ಸೇರಿ ನನ್ನ ಗಂಡನ್ನ ಒಬ್ಬ ಕೊಲೆಗಾರ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ನನ್ನ ಪ್ರಶ್ನೆ ಇರೋದು, ಇವರು ಕೊಲೆಗಾರ ಅನ್ನೋದಕ್ಕೆ ಇವ್ರ ಹತ್ರ ಏನ್ ಸಾಕ್ಷಿ ಇದೆ?
Objection your honour.
Objection sustain.
ಸಾಮ್ರಾಟ ಕೊಲೆಗಾರ ಅನ್ನೋದಕ್ಕೆ ಕೊಲೆ ನೋಡಿರೋ ಶಿವಪುರದ ಪ್ರತ್ಯಕ್ಷ ಸಾಕ್ಷಿದಾರ ಈ ಕೋರ್ಟಲ್ಲೇ ಇದ್ದಾನೆ. ನೀವು ಅನುಮತಿ ಕೊಟ್ರೆ ನಾನು ಅವನನ್ನ ಕಟ್ಕಟೆಗೆ ಕರೆಸ್ತೀನಿ.
Proceed.
Kenchappa, ಕಟ್ಕಟೆಗೆ ಬನ್ನಿ. ಹೇಳ್ ಕೆಂಚಪ್ಪ, ಇಲ್ಲಿ ನಿಂತಿರೋ ಸಾಮ್ರಾಟ್ ತಾನೆ ಚನ್ನರಾಜಣ್ಣನ ಕೊಂದಿದ್ದು?
ಹೌದು ಮಹಾಸ್ವಾಮಿ, ಇವನೇ ನಮ್ಮ ಸ್ನೇಹಿತನ ಕೊಂದಿದ್ದು.
Your honour, ಇಷ್ಟು ಸಾಕ್ಷಿ ಸಾಕಾಗುತ್ತೆ.
ಮಹಾಸ್ವಾಮಿ, ನಾನ್ ಮಾತಾಡ್ಬೋದಾ?
ಈಕೆ ಮಾತಿಗೆ ದಯವಿಟ್ಟು ಅವಕಾಶ ಕೊಡಬೇಡಿ your honour.
Objection overruled. Ramarao ಅವರೇ, ನಿಮ್ಮ ವಾದವನ್ನು ಮಂಡಿಸಿದ ಮೇಲೆ ಅವರ ವಾದವನ್ನು ನಾವು ಕೇಳಬೇಕಲ್ವಾ? ನೀವು ಮಾತಾಡಿ ಅಮ್ಮ.
ಮಹಾಸ್ವಾಮಿಗಳೇ, ಲಾಯರ್ ರಾಮರಾವ್ ಅವರು ಕಟಕಟೆಯಲ್ಲಿ ನಿಂತಿರುವ ವ್ಯಕ್ತಿ ಬಾಯಲ್ಲಿ ನಾನು ಸಾಮ್ರಾಟ್ ಅವರು ಕೊಲೆ ಮಾಡಿದ್ನ ನೋಡಿದೀನಿ ಅಂತ ಹೇಳ್ಸಿದ್ರು.
ಹೇಳಿಸಿದ್ದಲ್ಲ, ಹೇಳಿದ್ದು.
Objection overruled. ನೀವು ಹೇಳಿ ಅಮ್ಮ.
ಮಹಾಸ್ವಾಮಿಗಳೇ, ಈ ವ್ಯಕ್ತಿ ತಾನು ಶಿವಪುರದವನಾಗಿದ್ದು ಸತ್ತ ವ್ಯಕ್ತಿ ತನ್ನ ಗೆಳೆಯ ಅಂತಾನೂ ಹೇಳ್ತಾ ಇದ್ದಾರೆ.
ಹೀಗಿದ್ದು ತನ್ನ ಗೆಳೆಯನ ಕೊಲೆ ತನ್ನ ಕಣ್ಮುಂದೆನೆ ನಡೀತಾ ಇರೋವಾಗ ಅವ್ರನ್ನ ಉಳಿಸ್ಕೋಬೇಕು ಅಂತ ಇವ್ರಿಗೆ ಅನ್ನಿಸ್ಲಿಲ್ವಾ?